ಅಪ್ಪಾಜಿ,
ಮಾವ ರೇ, ಕಾಫಿ
ಶಂಕರ್, ಸುನೀಲ ಮತ್ತು ಬಸವರಾಜು ಮನೆಯಲ್ಲಿಲ್ಲವೇನೋ?
ಅಪ್ಪಾಜಿ, ಬಸವರಾಜ ರಿಸಲ್ಟ್ ನೋಡ್ಕೊ ಬರ್ತೀನಿ ಅಂತ ಕಾಲೇಜ್ಗೆ ಹೋಗಿದ್ದಾನೆ. ಇನ್ನು ಸುನೀಲ ನಿನ್ನೆ ಸಾಯಂಕಾಲ ಮನೆ ಬಿಟ್ಟು ಹೋದನು, ಇದುವರೆಗೂ ಮನೆಗೆ ಬಂದಿಲ್ಲ ಅಪ್ಪಾಜಿ, ಇದುವರೆಗೂ ಮನೆ ಬಂದಿಲ್ಲ.
ಶಂಕರ್, ಸುನೀಲನ ವರ್ತನೆ ಇತ್ತೀಚೆಗೆ ಯಾಕೋ ನನಗೆ ಹಿಡಿಸುತ್ತಿಲ್ಲ. ಆತನ ವರ್ತನೆಯನ್ನು ನೋಡಿದರೆ ಮದುವೆಯಾದ ನಂತರ ಹೆಂಡತಿಯ ಗುಲಾಮನಾಗಿ ಮನೆಯನ್ನು ಒಡೆಯುವ ಎಂಬ ಸಂಶಯವು ನನ್ನಲ್ಲಿ ಬಲವಾಗಿ ಕಾಣುತ್ತಿದೆ. ಈಗ ಏನು ಮಾಡುವುದು ಎಂಬುದು ತಿಳಿಯಲಾಗಿದೆ ಶಂಕರ್, ತಿಳಿಯಲಾಗಿದೆ.
ಅಪ್ಪಾಜಿ, ಸುನೀಲ ತಾನು ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಆಗಬೇಕು ಅಂತ ಹಠ ಮಾಡ್ತಾ ಕುಂತಿದ್ದಾನೆ. ಆದ್ರೆ ಅದಕ್ಕೆ ಆ ಬಸವರಾಜ ಒಪ್ತಾ ಇಲ್ಲ, ಜೊತೆಗೆ ನೀವು ಕೂಡ ಒಪ್ತಾ ಇಲ್ಲ. ಹೀಗೆ ಆದ್ರೆ ಸುನೀಲನ ಮದುವೆ ಹೇಗಾಗುತ್ತೆ ಅನ್ನೋದೇ ನನಗೆ ಯೋಚನೆ ಆಗಿದೆ ಅಪ್ಪಾಜಿ.
ರೀ, ನೋಡಿ, ಸುನೀಲನ್ ಮದ್ವೆಗೆ ನಾವೆಲ್ಲ ವಿರೋಧ ಮಾಡಿದ್ವಿ ಅಂತ ಅವನು ತಪ್ಪು ನಿರ್ಧಾರ ತಗೊಳ್ಳೋದಕ್ಕೂ ಯೋಚನೆ ಮಾಡೋದಿಲ್ಲ. ಆ ರೀತಿ ಆಗೋದ್ ಬೇಡ. ಮನೆ ಮರ್ಯಾದೆ ಬೀದಿ ಪಾಲಾಗ್ಬಾರ್ದು. ನಮ್ಮ ಮನೆತನ ಎಷ್ಟು ಗೌರವನ ಕಾಪಾಡ್ಕೊಂಡ್ ಬಂದಿದೆ. ಈ ಮನೆತನಕ್ಕೆ ಸಂಬಂಧಪಟ್ಟಂಗೆ ಮನೆ ಮುಂದೆ ಚಪ್ರ ಹಾಕಿ ಮದ್ವೆ ಮಾಡಿ ನಮ್ಮ ಸಂಪ್ರದಾಯನ ಉಳಿಸ್ಕೊಳ್ಳೋದು ಮುಖ್ಯ ಅಲ್ವೇನ್ರಿ? ಹೇಗಾದ್ರೂ ಮಾಡಿ ಈ ಮದ್ವೆಗೆ ಒಪ್ಪಿಗೆ ಕೊಡ್ರಿ.
ಹೌದಪ್ಪಾಜಿ, ಸಾವಿತ್ರಿ ಮಾತಿಗೆ ನೀವೇನ್ ಹೇಳ್ತೀರಾ ಅಪ್ಪಾಜಿ?
ಶಂಕರ, ಹೊಂದ್ಕೊಂಡು ನಡೆಯುವುದು ನಾವು ನೀವೆಲ್ಲಲ್ಲ ಕಣೋ. ಒಟ್ಟಿಗೆ ಇದ್ದು ಈ ಮನೆ ಅಂದ ಚಂದ ಕೂಡಿ ಬಾಳಿದರೆ ಬಾಳೆಯ ವನದಂತೆ ಹಣ್ಣನ್ನು ಕೊಟ್ಟು ಆನಂದಿಸುವಂತೆ ಹತ್ತು ಜನರ ಉತ್ತಮರ ಬಾಯಲ್ಲಿ ಈ ರಾಮಜನ ಮನೆಯು ಕೀರ್ತಿ ಹಾಡಿ ಹೊಗಳಬೇಕೆಂದು ನನ್ನ ಮನದ ಆಸೆ. ಕಟ್ಟು ಕಟ್ಟಿರುವ ಈ ನನ್ನ ಮನೆಯ ಆಸೆ, ಈ ನನ್ನ ಮನೆ ಎಂದಿಗೂ ಒಡೆಯಬೇಡ ಎಂದು ನನಗೆ ಮಾತು ಕೊಡು ಶಂಕರ, ಮಾತು ಕೊಡು.
ಅಪ್ಪಾಜಿ, ನನ್ನ ತಮ್ಮಂದಿರು ನನಗೆ ಎಷ್ಟೇ ತೊಂದರೆಗೊಳಪಡಿಸೋದ್ರು ಈ ಮನೆ ಮಾತ್ರ ಎರಡು ಭಾಗ ಆಗೋದನ್ನ ಬಿಡೋದಿಲ್ಲ ಅಪ್ಪಾಜಿ. ಇದಕ್ಕೆ ಈ ನಿಮ್ಮ ಪಾದವೇ ಸಾಕ್ಷಿ ಅಪ್ಪಾಜಿ, ಪಾದವೇ ಸಾಕ್ಷಿ.
ಶಂಕರ, ಶಂಕರ.
ಅಪ್ಪ, ಅಪ್ಪ.
ಅಪ್ಪ.
ಏ ಸುನಿಲ್, ಸುವರ್ಣ,
ಸುವರ್ಣ, ನಮ್ಮಿಬ್ರು ನಮ್ಮಿಬ್ರು ಮದ್ವೆಗೆ ಈ ಮನೇಲಿ ಯಾರು ಒಪ್ಪಿಲ್ಲ ಕಣೆ. ಅದು ನಿನ್ಗೂ ಗೊತ್ತು, ನನ್ಗೂ ಗೊತ್ತು. ನೋಡು, ಇವರೆಲ್ಲ ಇದ್ದಂತೆ ನನ್ನ ಪಾಲಿಗೆ ಸತ್ತೋಗಿದ್ದಾರೆ ಕಣೆ. ಸುವರ್ಣ, ಬಾ, ಹೋಗಿ ಆ ದೇವರಿಗೆ ನಮಸ್ಕಾರ ಮಾಡೋಣ ಬಾರೆ.
ಏ ಸುನಿಲ್, ಸುವರ್ಣ ಇರಿ, ನಿಮ್ಮಿಬ್ರಿಗೂ ಆರತಿ ಮಾಡಿ ನಾನೇ ಒಳಗಡೆ ಕರ್ಕೋತೀನಿ.
ಏ, ಒಂದೇ ಒಂದ್ ಹೆಜ್ಜೆ ಮುಂದೆ ಇಟ್ರೆ ಪರಿಣಾಮ ನೆಟ್ಟಗಿರಲ್ಲ ಜೋಕೆ.
ಯಾಕೆ?
ಈ ಮನೇಲಿ ಮಕ್ಕಳಿಲ್ದೆ ಇರ್ಬೋದು, ಆದ್ರೆ ನಾರಿ ಅನಿಸ್ಕೊಂಡಿರೋ ಹೆಣ್ಣು ಈ ಮನೇಲಿ ಇದ್ದಾಳೆ. ನೋಡಪ್ಪ ಸುನೀಲ, ನಿನಗೆ ಅಣ್ಣ, ಅಕ್ಕೆ, ಅಪ್ಪ, ಅಮ್ಮ ಯಾರು ಬೇಡವಾಗಿರ್ಬೋದು, ಆದ್ರೆ ಮೈದುನನ ಮಕ್ಕಳು ಅಂತ ತಿಳ್ಕೊಂಡಿರೋ ನಮ್ಗೆ ನೀವು ಬೇಕು ಕಣ್ರು. ಮದುವೆ ಆಗಿ ಮೊದಲನೇ ಸರಿ ಮನೆ ಒಳಗ್ ಬರ್ತಾ ಇದ್ದೀರಾ, ಆರತಿ ಮಾಡಿ ಒಳಗಡೆ ಕರ್ಕೋತೀನಿ. ದಯವಿಟ್ಟು ಇಲ್ಲೇ ನಿಂತ್ಕೊಳ್ಳಿ. ತಂಗಿ ಸುವರ್ಣ, ಇಲ್ಲೇ ಇರಮ್ಮ, ಬಂದೆ.
ನಿಲ್ಲಿ, ಅವಳಿಗೆ ಇಷ್ಟ ಇಲ್ಲ, ಯಾಕೆ ಒತ್ತಾಯ ಮಾಡ್ತಾ ಇದ್ದೀರಾ? ತಗೊಂಡು ಹೋಗಿ ಆ ಕಡೆ.
ಸುನೀಲ ನೋಡಪ್ಪ, ಮದು ಮಕ್ಕಳು ಮದುವೆ ಮಾಡ್ಕೊಂಡ್ ಮನೆಗ್ ಬಂದಾಗ ಯಾವ ಸೋಂಕು ತಗುಲದೆ ಇರ್ಲಿ ಅಂತ ಆರತಿ ಮಾಡಿ ಮನೆ ಒಳಗ್ ಸೇರ್ಸ್ಕೋತಾರೆ. ಅಮ್ಮ ಈ ಕಡೆ ತಿರ್ಗಮ್ಮ. ಅಲ್ವೋ, ಆರತಿ ಮಾಡಿ ಒಳಗ್ ಸೇರ್ಸ್ಕೊಂಡ್ರೆ ತಾನೆ ನಿಮ್ಗೆ ಒಳ್ಳೇದಾಗುತ್ತೆ. ಬಾಮ್ಮ ಈ ಕಡೆ ತಿರ್ಗು.
ನೋಡಿ, ನೀವು ಬಂಜೆ ಮಕ್ಳಿಲ್ದರ ಕೈಲಿ ಮಂಗಳಾರತಿ ಮಾಡಿಸ್ಕೊಂಡ್ರೆ ವರ್ಷ ಪೂರ್ತಿ ಅದೇ ರೀತಿ ಆಗುತ್ತೆ, ಹೌದಲ್ವೇನ್ರಿ?
ಕರೆಕ್ಟ್ ಸುವರ್ಣ, ನೀನ್ ಹೇಳಿದ್ದು ಸತ್ಯ.
ಸುನೀಲ, ನಾವೆಲ್ಲ ಇದ್ದು ನಿನ್ನ ಪಾಲಿಗೆ ಸತ್ತಂತಾನೇನೋ ಸುನೀಲ.
ಸುನೀಲ,
ಮರೆತು ಹೋಯಿತೆ ಒಡ ಹುಟ್ಟಿದ ಬಂಧ, ಎತ್ತಾಡಿ ಬೆಳೆಸಿದ ಅತ್ತಿಗೆಯ ಮಮತೆ ಮರೆತು ಹೋಯಿತೆ. ಮಕ್ಕಳೆಂದು ಸಾಕಿ ಬೆಳೆಸಿದ ಅತ್ತಿಗೆಯ ಮಮತೆ ಮರೆಯಾಯಿತೆ.
ಹಾ, ನೀವ್ಯಾರು ಒಪ್ತಾ ಇದ್ದ ಕಾರಣಕ್ಕೆ ನಾನು ಈ ಮದುವೆ ಮಾಡ್ಕೋಬೇಕಾಗಿತ್ತು.
ಏ ಸುನೀಲ, ಈಗ ತಾನೆ ನೀನ್ ಇಷ್ಟಪಟ್ಟಿರೋ ಹುಡುಗಿನ ಜೊತೆ ಮದುವೆ ಮಾಡ್ಬೇಕು ಅಂತ ನಾವೆಲ್ಲರೂ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ನೀನೀಗೆ.
ಹಾ, ನಿಮ್ಮ ವೇದಾಂತ ಪುರಾಣ ಕೇಳೋಲ್ಲ ನನ್ ಕಾಲ ಇಲ್ಲ. ದುಡ್ಡು ಉಳಿಸಕ್ ಮಾಡಿದ ಕುತಂತ್ರ ಇದು. ಹಾ, ಎಲ್ಲಿದ್ದಾನೆ ಆ ಮಹಾನುಭಾವ ಬಸವರಾಜ? ತಲೆ ತಿರುಕ ನನ್ನ ಸುವರ್ಣನ ಅಣ್ಣನಿಗೆ ಬಾಯಿಗೆ ಬಂದಂತೆ ಮಾತನಾಡಿದ ಬೊಬ್ಬ ಬರ್ಲೇ ಇಲ್ಲ. ನಿತ್ಯಾರ್ಥ ಮಾಡಿ ಹೋಗ್ತೀನಿ ಒಳಗಡೆ.
ನೋಡಪ್ಪ, ಮದುವೆ ಮಾಡ್ಕೊಂಡು ಒಳಗೆ ಕಾಲಿಟ್ಟಿದ್ದೀನಿ, ಆರತಿ ಮಾಡ್ತೀನಿ, ಬಾಮ ಮುಂದೆ.
ನೋಡಿ, ಆಗ್ಲೇ ಹೇಳ್ದೆ ತಾನೆ ನೀವೊಬ್ರು ಬಂಜೆ ಮಕ್ಳೇ ಇಲ್ದೋರು ಅಂತ. ನಿಮ್ ಕೈಲೇನಾದ್ರೂ ನಾನು ಮಂಗಳಾರತಿ ಮಾಡಿಸ್ಕೊಂಡ್ರೆ ವರ್ಷ ಪೂರ್ತಿ ಹಾಗೆ ಆಗುತ್ತೆ. ಅದು ಅಲ್ಲದೆ ನಿಮ್ಮ ಕೈಲಿ ಮಂಗಳಾರತಿ ಎತ್ತಿಸ್ಕೊಂಡ್ರೆ ನಾನು ಕೂಡ ಫುಟ್ಪಾತಲ್ಲಿ ಬಿದ್ದು ಸಾಯ್ಬೇಕಾಗುತ್ತೆ ಅಲ್ವೇನ್ರಿ?
ಕರೆಕ್ಟ್ ಹೇಳಿದ್ ನಿಜ.
ಸುನೀಲ, ಸುನೀಲ, ಏನೋ ಇದು?
ನೋಡಿದ್ರೇನ್ರಿ? ಅಯ್ಯೋ ಭಗವಂತ, ಪರಮೇಶ್ವರ, ಜಗನ್ಮಾತೆ, ಸದಾ ನಿನ್ನ ಪೂಜೆ ಆರಾಧನೆ ಒಂದು ಕೈಲಿನ ಕುಡಿಗೋಸ್ಕರ ಬೇಡ್ಕೊಟ್ರು. ಆ ಕುಡಿನ ನನ್ನಲ್ಲಿಗೆ ಕರುಣಿಸ್ಲಿಲ್ವಲ್ಲಪ್ಪ. ಎಲ್ಲ ಜನಗಳ ಚುಚ್ಚು ಮಾತುಗಳನ್ನ ಕೇಳ್ತಾ ಇದ್ರು, ಈ ಮನಸ್ಸು ತಡ್ಕೋತಾ ಇತ್ತು. ಆದ್ರೆ ಮನೆ ಮಂದಿ ಅಲ್ವಾ ಸುನಿಲ, ನಿನ್ನ ಎದುರಿಗೆ ನಿನ್ನ ಹೆಂಡತಿ ನಿನ್ನ ಅದ್ಕೆನ ಬಂಜೆ ಅಂತ ಹೇಳ್ತಿದ್ರು, ನಿನಗೇನು ಅನ್ನಿಸ್ತಾನೆ ಇಲ್ವಾ? ನೋಡ್ರಿ ನೋಡ್ರಿ,
ಸಾವಿತ್ರಿ, ಸಮಾಧಾನ ಮಾಡ್ಕೊ. ಸಾವಿತ್ರಿ, ಸಮಾಧಾನ ಮಾಡ್ಕೊ,
ಎಂತ ಮಾತು! ಅವನು ಮುಂದೆ ನಿಲ್ಕೊಂಡೆ ನನ್ನ ಬಗ್ಗೆ ಎಂತ ಮಾತಾಡಿಸ್ಬಿಟ್ಟರಿ.
ಸಮಾಧಾನ ಮಾಡ್ಕೊ ಸಾವಿತ್ರಿ. ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ.
ಇಲ್ಲ ಅದರ ಇಲ್ಲ, ನನ್ನ ಮನೆಯ ನನ್ನ ಕಳಸವಾದ ನನ್ನ ಸೊಸೆಗೆ ಇಂಥ ವಚ ಶಬ್ದಗಳನ್ನು ಆಡುವೆಯ? ನಿನ್ನ ನಾಲಿಗೆಯನ್ನು ಕಿತ್ತೆ ಅಪವಿತ್ರ ಘನತೆಯನ್ನಾಗಿ ಪಾದರಕ್ಷೆಯನ್ನಾಗಿ ಮಾಡಿಬಿಡುವ.
ರೀ, ಗಂಡ್ಸಾಗುಟ್ಟಿ ಹೆಂಡತಿ ಮೇಲೆ ಈ ಮುದಿನಿಂದ ದೌರ್ಜನ್ಯ ನೋಡ್ತಾ ಇದ್ದೀರಲ್ಲ, ಸುಮ್ನೆ ಇದ್ದೀರಲ್ಲ, ಇದರ್ಥ ಏನು?
ಅಪ್ಪ, ಮಗನ ಹೆಂಡತಿ ಮೇಲೆ ಕೈ ಮಾಡಿದ ಮುದಿಬೆಪ್ಪ ಇನ್ನೊಂದ್ಸಲ ನನ್ನ ಹೆಂಡತಿ ಮೇಲೆ ಕೈ ಮಾಡಿದ್ರ ಕೈಲೇ ಕತ್ತರಿಸ್ಬಿಡ್ತೀನಿ. ಉತ್ಸಾರ್
ಸುನೀಲ, ಮೆಚ್ಚಿದ ಕಣೋ ನಿನ್ನ ಕಾರ್ಯಕ್ಕೆ. ಹೆಂಡತಿಯ ಮಾತಿಗೆ ಕಟ್ಟ ಬಿದ್ದು ಈ ಸ್ನೇಹಿತ ತಂದೆಗೆ ಕೆಪಾಲಕ್ಕೆ ಹೊಡೆದಿಯಲ್ಲ. ಸುನೀಲ, ನಾನು ಹೆಂಡತಿಯನ್ನು ಕಳೆದುಕೊಂಡಾಗ ನಿಮ್ಮವರನ್ನು ಬಾಯಿನ ತುತ್ತನ್ನು ಇಟ್ಟು ಜೋಪಾನ ಮಾಡಿದೆ. ನಿಮ್ಮೆಲ್ಲರನ್ನು ಜಿಂಕೆ ಮರಿಗಳಂತೆ ಜೋಪಾನ ಮಾಡಿದೆ. ನಿಮ್ಮನ್ನು ನೀವಾದೇ ಹಾವಿನ ಮರಿ, ನನಗೆ ತೋರಿದೆ ಈ ಹೆಣ್ಣಿನ ರುಚಿ. ಶಂಕರ, ಸುನೀಲ, ಈ ನಿನ್ನ ತಂದೆ ಕೈಯಲ್ಲಿ ಹೊಡೆದ ಈ ಕಪಾಳಕ್ಕೆ ನೀನು ದಾರಿ ಉದ್ದಕ್ಕೂ ಈ ಭಿಕ್ಷೆಗೆ ನೀನು ಹಿಡಿದು ಈ ರಾಮಜನ ಹೆಸರು ಹೇಳಿ, ಇದು ನಿನ್ನ ತಂದೆ ಶಾಪಕನೋ, ಇದು ನಿನ್ನ ತಂದೆ ಶಾಪ. ಶಂಕರ,
ಯಾಕಪ್ಪಾಜಿ ಸಮಾಧಾನ ಮಾಡ್ಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡ್ಕೊಳ್ಳಿ. ನಮಗೀಗ ಸಮಾಧಾನನೇ ಉತ್ತರ ಅಪ್ಪಾಜಿ, ಸಮಾಧಾನನೇ ಉತ್ತರ. ಬನ್ನಿ ಅಪ್ಪಾಜಿ, ಬನ್ನಿ ಬನ್ನಿ ಅಪ್ಪಾಜಿ.
ನಿಲ್ಲೆ, ನನಗೆ ಬರುವ ಅರ್ಧ ಭಾಗವನ್ನು ಕೊಟ್ಟೆ, ಹೋಗಿ.
ಎಲ್ಲಿದೆ ನಿನ್ನ ಆಸ್ತಿ?
ನಿಮ್ಮಲ್ಲಿದೆ ಅರ್ಧ ಆಸ್ತಿ.
ಈ ಆಸ್ತಿ ನನ್ನದು, ನಾನು ಯಾರಿಗೆ ಬೇಕಾದರೂ ಬರೆದೇ ಕೊಡುವ ಹಕ್ಕು ನನಗಿದೆ.
ನೋಡಿ, ನೀವೇನಾದ್ರೂ ನನಗೆ ಭಾಗ ಕೊಡ್ಲಿಲ್ಲ ಅಂದ್ರೆ ಕೋರ್ಟು ಕೋರ್ಟ್ಗೆ ಹೋಗ್ಬೇಕಾಯ್ತದ.
ಸುನೀಲ, ಇಡೀ ಆಸ್ತಿಯೇ ನಿನ್ನದೇ ಆಗಿರುವಾಗ ಭಯ ಯಾಕೋ? ಸುನೀಲ, ಇನ್ಮೇಲೆ ಈ ಮನೆ ಎಲ್ಲ ಜವಾಬ್ದಾರಿಯನ್ನು ನೀನೇ ವಹಿಸ್ಕೋ. ಸುನೀಲ, ನಮಗಂತೂ ಮಕ್ಕಳಾಗಲಿಲ್ಲ. ನಾ ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರ್ಕೊಟ್ಟು ಕೈಲಾದಷ್ಟು ದುಡಿದು ಹೊಟ್ಟೆ ತುಂಬಷ್ಟು ಅನ್ನ ತಿಂದು ಹೇಗೋ ಜೀವನ ಸಾಗಿಸ್ಕೋತೀವಿ ಕಣಪ್ಪ, ಜೀವನ ಸಾಗಿಸ್ಕೋತೀವಿ.
ಶಂಕರ್, ಏನ್ ಹೇಳ್ತಾ ಇದೀಯಾ?
ಹೌದು ಅಪ್ಪಾಜಿ, ಹೌದು. ನಾನು ನಿಮಗೆ ಕೊಟ್ಟ ಮಾತಿನಂತೆ ಈ ಮನೆ ಭಾಗವಾಗುವುದನ್ನು ತಡೆಯಬೇಕಾದರೆ ನಾನು ಈ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕಪ್ಪಾಜಿ. ಹಾ ಸುನೀಲ, ಸುನೀಲ, ನಾಳೆನೆ ಈ ಎಲ್ಲ ಕಾಗದ ಪತ್ರಗಳನ್ನ ರೆಡಿ ಮಾಡ್ಕೊ ತಗೋಬಾರೋ, ಸೈನ್ ಮಾಡ್ಕೋತೀವಿ.
ನೋಡಿ, ನಾಳೆ ಅನ್ನೋದು ಮನೆ ಹಾಳು, ಅದೆಲ್ಲ ಬೇಕಾಗಿಲ್ಲ. ಆ ಬಸವರಾಜು ಯಾವ ಸಮಯದಲ್ಲಿ ಏನ್ ಮಾಡೋದಕ್ಕೂ ಹೇಸೋದಿಲ್ಲ. ನೋಡಿ, ಸೈನ್ ನ ಇವತ್ತೇ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ?
ಅಣ್ಣ ಇವತ್ತೇ ಸೈನ್ ಮಾಡ್ಕೊಡಿ ಅಣ್ಣ. ಇರೇ ಎರಡು ನಿಮಿಷ ಬಂದೆ. ಅಣ್ಣ ತಗೋ ಆಸ್ತಿ ಪತ್ರನ. ಅಪ್ಪ ಸೈನ್ ಹಾಕು.
ಅಪ್ಪಾಜಿ, ಅಪ್ಪಾಜಿ ತಗೊಳ್ಳಿ ಅಪ್ಪಾಜಿ, ಸೈನ್ ಮಾಡಿ.
ಮುತ್ತಂತ ಮನೆಗೊಡೆದು ಚೂರಾಯಿತೆ, ತುಂಬಿದ ಹಾಲೊಳಗೆ ಹುಳಿ ಸೇರಿತೆ. ಮುತ್ತಂತ ಮನೆಗೊಡೆದು ಚೂರಾಯಿತೆ, ತುಂಬಿದ ಹಾಲೊಳಗೆ ವಿಷ ಸೇರಿತೆ. ಹೂವೊಂದು ಬಂದು ಹಾವಾಗಿ ನಿಂದು, ಹೆಣ್ಣೊಂದು ಬಂದು ಹಾವಾಗಿ ನಿಂದು, ಸಂಸಾರ ಗೋಳಾಯಿತೆ.
ಆಯ್ತಾ ಅಣ್ಣ ಆಸ್ತಿ?
ತಗೊಳ್ಳಿ ಅಪ್ಪಾಜಿ, ಸೈನ್ ಮಾಡಿ ಅಪ್ಪಾಜಿ, ಸೈನ್ ಮಾಡಿ.
ಹಾಕಪ್ಪ ಸೈನ.
ಸುನೀಲ ತಗೊಳಪ್ಪ, ತಗೋ.
ಸುವರ್ಣ ತಗೊಳ. ಸುವರ್ಣ ಇಡೀ ಆಸ್ತಿ ಎಲ್ಲ ನಮ್ದೆ. ನಡಿ ಆಮೇಲೆ ನಡಿ.
ಶಂಕರ್,
ಅಪ್ಪಾಜಿ ಸಮಾಧಾನ ಮಾಡ್ಕೊಳ್ಳಿ ಅಪ್ಪಾಜಿ. ಬನ್ನಿ ಬನ್ನಿ ಅಪ್ಪಾಜಿ, ಹೋಗೋಣ ಬನ್ನಿ.
ಶಂಕರ್, ಏನು ಮಾಡಿಬಿಟ್ಟಿಯೋ? ನಿನ್ನ ತಮ್ಮ ಬಂದು ಏನಾರು ಅಂದರೆ ಏನು ಮಾಡುತ್ತೀಯೋ?
ಅಪ್ಪಾಜಿ, ನನ್ನ ತಮ್ಮ ಬಸವರಾಜ ಅಂತವನಲ್ಲ ಅಪ್ಪಾಜಿ, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ಬನ್ನಿ ಅಪ್ಪಾಜಿ, ಬನ್ನಿ.
ಈ
ಬನ್ನಿ ಅಪ್ಪಾಜಿ, ಬನ್ನಿ.
ಈ ಜಗವೊಂದು ನ್ಯಾಯಾಲಯ.
ಏನು, ನನ್ನ ಸಾವಿತ್ರಿ ಗರ್ಭಿಣಿ ಅಲ್ಲವೇ? ಅಥವಾ ನಾನು ಮಕ್ಕಳ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದೀನಿ ಅಂತ ನನ್ನ ಹತ್ರ ಸುಳ್ಳು ಹೇಳಿರ್ಬೋದಾ? ನಿಜ ನಿಜ, ಅವಳು ನನ್ನ ಹತ್ರ ಸುಳ್ಳು ಹೇಳಿದ್ದಾಳೆ. ಇಲ್ಲವಾದರೆ ಅವಳು ಈ ಎಲ್ಲರೆದುರು ತಾನು ಗರ್ಭವತಿಯಾಗಿರೋ ವಿಷಯವನ್ನು ಮುಚ್ಚಿರ್ತಿರ್ಲಿಲ್ಲ. ಇರಲಿ ಇರಲಿ, ನಾನು ಸಾವಿತ್ರಿ ಹತ್ರನೇ ಈ ವಿಷಯನ ಕೇಳಿ ತಿಳ್ಕೊತೀನಿ ಕೇಳಿ ತಿಳ್ಕೊತೀನಿ.
ಸ್ವರ್ಣ.